ನಮ್ಮ ಹೆಸರು ಶ್ರೀಧರ್ ಅಂತ.
ಎಲ್ಲಿರೋ?
ನಮ್ದು ಇಲ್ಲೇ ದಾವಣಗೆರೆ.
ದಾವಣಗೆರೆನಾ?
ದಾವಣಗೆರೆ.
ಏನ್ ಮಾಡ್ಕೊಂಡಿದ್ದೀರಾ?
ನಾವು ಇವಾಗ ಸ್ವೀಟ್ ಅಂಗಡಿಯಲ್ಲಿ ವರ್ಕ್ ಮಾಡ್ತೀವಿ.
ವರ್ಕ್ ಮಾಡ್ತಾ ಇದ್ದೀರಾ? ಸೊ ಪ್ರಜಾಕೀಯ ಬಗ್ಗೆ ಗೊತ್ತಾ?
ಪ್ರಜಾಕೀಯ ಬಗ್ಗೆ ಗೊತ್ತು ಸರ್. ಪ್ರಜಾಕೀಯ ಉತ್ತಮ ಪಕ್ಷ ಅನ್ನಕ್ಕಿಂತ ಏನ್ ಗುರ್ತಿದೆಯಲ್ಲ, ಎಲ್ಲರೂ ಕೇವಲ ಚಪ್ಪಲ್ ಅಂತ ತಿಳ್ಕೊಂತಾರೆ, ಕಾಲಿಗೆ ಹಾಕೊಂಡಂತ.
ಈ ಸತಿ ಚಪ್ಪಲಿ ಸಿಂಬಲ್ ಕೊಟ್ಟಾರ ಅಂತನಾ?
ಚಪ್ಪಲ್ ಹಾಕಂತಾರ ಅಂತ ತಿಳ್ಕೊಂತಾರೆ. ಆದ್ರೆ ಎಷ್ಟೋ ಜನಗಳು ನಾವು ಒತ್ತು ಮೆರೆಸ್ತತೆ ಅಂತ ಇದು. ಈ ಪಕ್ಷ ಬಂತಂದ್ರೆ ನಿಜವಾಗ್ಲೂ ಅನ್ಕೊಂಡಿದ್ದಲ್ಲ ಆಗುತ್ತೆ ಅಂತ ಅರ್ಥ. 100%, 200%.
ಓಕೆ, ಸಮಾಧಾನ ಐತೆ?
ಸಮಾಧಾನ ಆಯ್ತು.
ಜವಾಬ್ದಾರಿ ತಗೊಂತೀರಾ?
ಜವಾಬ್ದಾರಿ ತಗೊಂತೀವಿ, ಖಂಡಿತವಾಗಿ ಜವಾಬ್ದಾರಿ ತಗೊಂತೀವಿ. ಯಾಕಂದ್ರೆ ಪ್ರಜಾಕೀಯ ಪಕ್ಷ ಯಾವತ್ತು ಲಾಂಚ್ ಆಯ್ತಲ್ಲ, ಆವತ್ತಿಂದ ಇಲ್ಲಿವರೆಗೂ ನಾವು ವೇಟ್ ಮಾಡ್ತಾ ಇದೀವಿ ದಾವಣಗೆರೆ. ಇಲ್ಲಿವರೆಗೂ ವೇಟ್ ಮಾಡ್ತಾ ಇದೀವಿ. ಯಾವ ಒಬ್ಬ ಕಾರ್ಯಕರ್ತರಾಗ್ಲಿ ನಾವು ಕಾಂಟ್ಯಾಕ್ಟ್ ಮಾಡಿಲ್ಲ. ನಾವು ಕಾಂಟ್ಯಾಕ್ಟ್ ಮಾಡ್ಲಿ ಅಂತ ನಾವು ಸುಮಾರು ಟೈಮ್ ನಾವು ಬೇರೆ ಬೇರೆ ರೀತಿಯಿಂದ ಎಲ್ಲ ಹೋದ್ವಿ. ಬೆಂಗಳೂರಿಗೆಲ್ಲ ಹೋಗಿದೀವಿ ನಾವು. ಬೆಂಗಳೂರಿಗೆಲ್ಲ ಹೋಗಿದೀವಿ.
ಕಾರ್ಯಕ್ರಮಕ್ಕೆ ಎಲ್ಲೋ
ಕಾರ್ಯಕ್ರಮಕ್ಕೆ ಹೋಗಿದೀವಿ. ನಮಗೆ ಯಾವ್ದೇ ಒಂದು ಕಾರ್ಯಕರ್ತರು ನಮಗೆ ಕಾಂಟ್ಯಾಕ್ಟ್
ಇಲ್ಲಿ ಕಾರ್ಯಕರ್ತರೇ ಇಲ್ವಲ್ಲ ಇದ್ರಲ್ಲಿ?
ಕಾರ್ಯಕರ್ತರು ಇಲ್ಲ ಇಲ್ಲಿ, ನಾವೇ ಕಾರ್ಯಕರ್ತರು. ನಾವೇ ಕಾರ್ಯಕರ್ತರು, ನಾವೇ ನಿಲ್ಬೇಕು, ನಾವೇ ಓಡಾಡ್ಬೇಕು, ನಾವೇ ಗೆಲ್ಬೇಕು, ನಾವೇ ಗೆಲ್ಲಿಸ್ಬೇಕು.
ಹಂಗೆ.
ಹಂಗೆ. ನಮ್ದ್ರ ಯಾವ್ದು ಊಟ ಇಲ್ಲ, ತಿಂಡಿ ಇಲ್ಲ. ಮುಂದಿನ ಭವಿಷ್ಯಕ್ಕೆ ಒಂದಿನ ಉಪವಾಸ ಇದ್ರೆ ಏನಾಗಲ್ಲ. ಮುಂದಿನ ಭವಿಷ್ಯಕ್ಕೆ ಒಂದಿನ ಉಪವಾಸ ಇದ್ರೆ ಭವಿಷ್ಯ ಪೂರ್ತಿ ಚೆನ್ನಾಗಿರ್ತೀವಿ ಅಂತ.
ಚೆನ್ನಾಗಿರ್ತೀವಿ ಅಂತೀಯ.
ನಮ್ದು ಹೌದು, election ದಿನ ಹುಷಾರಾಗಿರ್ಬೇಕು.
election ದಿವಸ ಹುಷಾರಾಗಿರ್ಬೇಕು ಅಂತೀಯ. ಹಾ
ಯಾವ ಪಕ್ಷಕ್ಕೆ ಮತ ನೀಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಯಾವ ರೀತಿಯಿಂದ ನಾವು ನಡ್ಕೊಂಡು. ಇವರು ನಾವು ತುಂಬಾ ವರ್ಷದಿಂದ ನೋಡ್ತಾ ಇದೀವಿ. ಪ್ರಜಾಕೀಯ ಪಕ್ಷ ತುಂಬಾ ದಿನದಿಂದ ನೋಡ್ತಾ ಇದೀವಿ.
ಹಂಗಾರೆ ನೀವ್ ಹೇಳ್ತಾ ಇರೋದು ಪಕ್ಷಕ್ಕೆ ಓಟ್ ಹಾಕೋಕ್ಕಿಂತ ವಿಚಾರಗಳಿಗೆ ಓಟ್ ಹಾಕ್ಬೇಕು.
ಹೌದೌದು, ವಿಚಾರಗಳು ತಿಳ್ಕೊಂಡು ಓಟ್ ಹಾಕ್ಬೇಕು.
ವಿಚಾರಗಳು ತಿಳ್ಕೊಂಡ್ರೆ ನಾವು
ಏನು ಸಾಧನೆ ಮಾಡಿದ್ರೆ, ಯಾರನ್ನ ತರ್ಸಿದ್ರೆ ಯಾರು ಸಾಧನೆ ಮಾಡ್ತಾರ ಅನ್ನೋದ್ ಬೇಕು. ಬೆಂಬಲ ಬಡವರು ಮಕ್ಕಳು ಅನ್ನೋದ್ ಬಗ್ಗೆ ಚಿಂತೆ ಮಾಡ್ಲಿಲ್ಲ ಅಂದ್ರೆ ವೈದ್ಯಕೀಯ ಶಿಕ್ಷಣ ಎಲ್ಲದ್ರ ಬಗ್ಗೆ ಚಿಂತೆ ಮಾಡ್ತಾರಲ್ಲ, ಇವರು ನಮ್ಮ ನಿಜವಾದ ಪಕ್ಷ.
Sir, thank you sir, ನಿಮ್ಮ ಅಭಿಪ್ರಾಯ ತಿಳಿಸ್ಕೊಟ್ಟಿದ್ದಕ್ಕೆ.
Okay sir.
ಹಿಂದೆ ಸರ್.